ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸೇವಾ ಕೇಂದ್ರದಲ್ಲಿ ಸೇವಾ ಕೇಂದ್ರದ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ವಸಂತಿಯವರಿಗೆ ನುಡಿನಮನ ಕಾರ್ಯಕ್ರಮ ಜರುಗಿತು ಸಮಾರಂಭದ ಅಧ್ಯಕ್ಷತೆಯನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಹುಬ್ಬಳ್ಳಿ ವಲಯದ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ನಿರ್ಮಲಾಜಿ ವಹಿಸಿದ್ದು ಬ್ರಹ್ಮಕುಮಾರಿ ವಸಂತಿಯವರ ತ್ಯಾಗ ತಪಸ್ಸು ಸೇವೆ ದೈವತ್ವಕ್ಕೆ ಸಮಾನ ಅವರ ನಿಧನವು ತುಂಬಲಾರದ ನಷ್ಟ ಎಂದು ತಿಳಿಸಿದರು ಪಾಲನೆ ಮಾಡಿದ್ದು ಮಕ್ಕಳು ಮನೆಗೂ ಸಂಪಾದನೆ ಮಾಡಿದ್ದು ಜೊತೆಗೆ ಮಕ್ಕಳಿಗೆ ಏನು ಮಾರ್ಗದರ್ಶನ ಮಾಡಬೇಕು ಹೇಳಿ ಇಬ್ಬರು ಗಂಡು ಮಕ್ಕಳಿಗೂ ಸಹ ಎಲ್ಲ ರೀತಿಯ ಪಾಲನೆ ನೀಡಿದ್ದು ವಿಜಯ ಮಗಳು ಯಾವ ರೀತಿ ಜೀವನ ನಡೆಸಬೇಕು ಅವರಿಗೆ ಜೀವನದ ಒಂದು ಉನ್ನತವಾದಂತಹ ಉದ್ದೇಶ ಕಲಿಸ್ಕೊಂಡು ಮಕ್ಕಳಿಗೆ ಮಾರ್ಗದರ್ಶನ ಮಾಡೋದು ತಂದೆ ತಾಯಿ ತಾಯಿಯೇ ಮೊದಲು ಐದು ವಸಂತಕ್ಕ ಮೂವತ್ತು ನಾಲ್ಕು ವರ್ಷ ಹುಬ್ಬಳ್ಳಿಯಲ್ಲಿದ್ದು ಫಸ್ಟ್ ಬಂದಾಗ ನಾನೇ ಬಂದಿದ್ದೆ ಇಲ್ಲಿ ಕಾರ್ಕಳಕ್ಕೆ ಬಂದಾಗ ನನ್ನ ಬತ್ತಿನ ನಾನು ಆಶ್ರಮಕ್ಕೆ ಅಂತ ಹೇಳಿದ್ದು ಆವಾಗೆ ಪತಿಯ ಬಂಧನ ಇತ್ತು ಆದರೂ ಸಹ ನನಗೆ ನೌಕರಿನು ಮಾಡಾಯಿತು ರಿಟೈರ್ಮೆಂಟು ಆಗಿದೆ ಎಲ್ಲ ಆಗಿದೆ ಬಂದೇಬೇಕು ಅಂತೇಳಿ ಅರಮತಿ ಪತ್ತ ತೆಗೆದುಕೊಂಡು ಬಂದಿದ್ದು ಹುಡುಗಿ ಆಮೇಲೆ ವಿಜಯಲಕ್ಷ್ಮಿ ಹೋರು ಸಹ ಮದ್ ಬರ್ತಾ ಇದ್ದು ಹೋಗ್ತಾ ಇದ್ದು